ಬೆಂಗಳೂರು ಅಂತೆಲ್ಲ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳು ಪುಂಕ್ತಾ ಇರ್ತಾರೆ. ಆದ್ರೆ ಪ್ರತಿ ಬಾರಿ ಮಳೆ ಬಂದಾಗ ಸಾಕಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇರ್ತವೆ.
ಆನೇಕಲ್ನಲ್ಲಿ ವರುಣಾರ್ಭಟ. ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಸರ್ಜಾಪುರ ಹಲವೆಡೆ ಭಾರಿ ಮಳೆ ಆಗಿದೆ. ಗುಡುಗು ಸಹಿತ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಗುಡುಗು ಸಹಿತವಾಗಿನೇ ರಸ್ತೆಯೇ ಕಾಣದಂತೆ ಮಳೆ ಸುರಿತಾ ಇದೆ. ನೀರು ಕೂಡ ನಿಂತ್ಕೊಂಡಿದೆ. ರಸ್ತೆ ಜಲಾವೃತವಾಗಿ ಹೋಗಿದೆ. ವಾಹನ ಸವಾರರು ಸಹಜವಾಗಿ ಬರ್ತಾರೆ. ನೋಡಿ, ಹೆವಿ ರೈನ್ಫಾಲ್ ಆಗ್ತಾ ಇರುವಂಥದ್ದು ಅಲ್ಲೇ ಈಗ ರೆಡ್ ಅಲರ್ಟ್ ಅಲ್ಲಿರುವಂಥದ್ದು. ನೋಡಿ, ಮಳೆ ನೀರು ಹೇಗೆ ನಿಂತ್ಕೊಂಡಿದೆ ಅಂತ ಹೇಳಿ ವಾಹನಗಳೆಲ್ಲ ತೇಲುವಂತ ಪರಿಸ್ಥಿತಿಗೆ ಬರ್ತಾ ಇದೆ. ಯಾಕೆ ಕಾಂಕ್ರೀಟ್ ಆಗಿರುವಂತಹ ಈ ಬೆಂಗಳೂರು, ಕಾಂಕ್ರೀಟ್ ಬೆಂಗಳೂರಿನಲ್ಲಿ ನೀರು ಇಂಗೋದಕ್ಕೇನೆ ಜಾಗ ಇಲ್ಲ, ನೀರು ಹರಿದು ಹೋಗೋಕ್ಕೇನೆ ಜಾಗ ಇಲ್ಲ. ಆ ಮೋರಿಗಳಲ್ಲಿ ಕಸ ಎಸಿತೀರಾ. ಆಮೇಲೆ ಈ ಬಾರಿ ಅಂತೂ ಹೆವಿ ಮಳೆ ಆಗಿದೆ, ಅದು ಬೇರೆ ಮಾತು. ನಿಮಗೆ ನೂರು ಲೀಟರ್ ಹೋಗೋ ಜಾಗದಲ್ಲಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನೂರು ಲೀಟರ್ ಹೋಗೋ ಜಾಗದಲ್ಲಿ ಐನೂರು ಲೀಟರ್ ನೀರು ಬಂದರೆ ಏನಾಗುತ್ತೆ? ಅದು ಹೋಗಲ್ಲ, ಬ್ಲಾಕ್ ಆಗತ್ತೆ, ನೀರು ಹೋಗೋಕ್ಕಾಗಲ್ಲ, ಸ್ಲೋ ಮೂವಿಂಗ್ ಆಗುತ್ತೆ, ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಅಲ್ಲಿ ಏರ್ ಹಿಡ್ಕೊಳ್ಳುತ್ತೆ. ಒಂದೊಂದು ಒಂದೊಂದು ಟೆಕ್ನಿಕಲ್ ಆದಂಥ ಸಮಸ್ಯೆಗಳಿರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ ಜನಸಾಮಾನ್ಯರ ಜವಾಬ್ದಾರಿಗಳು ಕೂಡ ಇರುತ್ತೆ. ಎಲ್ಲ ಚೆನ್ನಾಗಿದ್ದಾಗ ಅದೇ ಮೋರಿಯಲ್ಲೇ ಕಸ ಎಸೆದೋಗಿರ್ತೀರಾ.